ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ನನ್ನ ಜೀವನದಲ್ಲಿ ತುಂಬ ಮುಖ್ಯ ಆಗಿರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ.
ನಾನು ಇವಾಗ ಎಲ್ಲಿಗೆ ಹೋಗ್ತಿದ್ದೀನಪ್ಪ ಅಂದರೆ ಅಶೋಕ್ ಚೌಕಿಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ನಾನು ಬಟ್ಟೆ shopping ಮಾಡಬೇಕು. ಆಫ್ಟರ್ ಲಾಂಗ್ ಟೈಮ್ ನಾನು ಬಟ್ಟೆ shopping ಮಾಡ್ತಾ ಇರೋದು ಒಂದು ವರ್ಷ ಆಗ್ತಾ ಬಂತು. ಮಕ್ಕಳನ್ನೆಲ್ಲ ಮಾಡ್ತಿದ್ದೆ. ಈ ವರ್ಷ ನಮ್ಮ ಯಜಮಾನ್ರಂದರು ಸೀರೆ ಆದರೂ ತಗೋ, ಏನಾದರೂ ತಗೋ ಅಂತಂದರು. ಹಾಗಾಗಿ ನಾನು ಡ್ರೆಸ್ ತೊಗೊತಾ ಇದ್ದೀನಿ. ಜೀನ್ಸ್ ಮೇಲೆ ಎರಡು ಜೀನ್ಸ್ ಇದೆ ನನ್ನ ಹತ್ರ, ಅದ್ರ ಮೇಲೆ ಟಾಪ್ ಇಲ್ಲ, ಶಾರ್ಟಾಗಿ ಅದನ್ನು ತೊಗೊತಾ ಇದ್ದೀನಿ. ಅದು ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂದರೆ ನಮ್ಮ ಚಿನ್ನಿ ಬಂಗಾರಿ ಜಾಸ್ತಿ ಅಲ್ಲಿ ಕೆಳಗಡೆ ಡಬ್ಬಿ ತೊಗೊಂಡು ಬಡಿತಾ ಇದ್ಲು, ಹಾಗಾಗಿ ತುಂಬ ಸೌಂಡ್ ಇತ್ತು. ಹಾಗಾಗಿ ಈ ಸೌಂಡನ್ನ ಕೊಡ್ತಾ ಇದ್ದೆ ನೋಡಿರಿ ಫ್ರೆಂಡ್ಸ್. ಶೌರ್ಯ ನೋಡ್ರಿ ಟ್ಯೂಷನ್ಗೆ ಹೋಗ್ಯಾನ. ಆಮೇಲೆ ಚಿನ್ನಿ ಬಂಗಾರಿ, ಆಮೇಲೆ ನಾನು ನಮ್ಮ ಮಮ್ಮಿ ಹೋಗ್ತೀವಿ. ಇನ್ನು ಮಮ್ಮಿಗೆ ಹೇಳಿಲ್ಲ, ಅಲ್ಲಿ ಹೋದ್ಮೇಲೆ ಹೇಳ್ತೀನಿ, ಬರ್ತಾರೆ. ಹಾಗಾಗ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ ನೋಡಿರಿ. ತುಂಬ ದಿನಗಳ ನಂತರ ಚಿಕ್ಕದಾಗಿ shopping ಮಾಡ್ತಾಯಿದ್ದೀನಿ. ನನಗೆ ಮಕ್ಕಳಿಗೆಲ್ಲ ಇದೆ, ಇವಾಗ ಮುಂದೆ ಬರೋ ಹಬ್ಬಕ್ಕೆ ತೊಗೊತೀನಿ ಅವರಿಗೆ. ಮಕ್ಕಳನ್ನೆಲ್ಲ ಇದೆ, ನನಗಷ್ಟೇ shopping ಮಾಡೋಕ್ಕೆ ಹೋಗ್ತಾಯಿದ್ದೀನಿ ನೋಡಿರಿ. ಬರ್ರಿ ಈಗ ಹೋಗಮ್ಮಿ ಶಾಪಿಂಗ್ಗೆ.
ನೋಡಿ ಇವಾಗ ಆಟೋದಲ್ಲಿ ಕುತ್ಕೊಂಡಿದೀವಿ, ಹೋಗ್ತಾ ಇದೀವಿ ಅಶೋಕ್ ಚೌಕಿಗೆ. ಸೊ ಪ್ರತೀಕಾ ಹಾಯ್ ಮಾಡು. ನಮ್ಮ ಮಮ್ಮಿ, ನಾನು, ಚಿನ್ನಿ ಬಂಗಾರಿ. ನೋಡ್ರಿ ಇವಾಗ ಅಶೋಕ್ ಚೌಕಿಗೆ ಬಂದೀವಿ ನಾನು, ಚಿನ್ನಿ ಬಂಗಾರಿ ಎಲ್ಲ. ನೋಡ್ರಿ ಬಟ್ಟೆಗಳೆಲ್ಲ ಏನ್ ಚೆನ್ನಾಗಿ ಬಂದಿದಾವ ಅಲ್ಲ ಟುಂಬಕ, ಅಲ್ಲ ಟುಂಬಕ, ಬಟ್ಟೆಗಳೆಲ್ಲ ಏನ್ ಚೆನ್ನಾಗಿ ಬಂದಾವಲ್ಲ. ಅಮ್ಮ ಫ್ರಾಕ್ ನೋಡಿ ಏ ಬಂಗಾರಿ, ಫ್ರಾಕ್ ಎಟ್ ಭಾರಿ ಬಂದಾವ, ಫ್ರಾಕ್ ಎಟ್ ಭಾರಿ ಬಂದಾವ ನೋಡಮ್ಮ. ಎಲ್ಲಿ ತಗೋಬೇಕು ಅನ್ನೋದು ವಿಚಾರ ಮಾಡ್ತಾ ಇದ್ದೀನಿ. ಯಾವ ಚೆನ್ನಾಗಿರೋ ಅಂಗಡಿ ಇದೆ ಅಲ್ಲಿ ಹೋಗಿ ತೊಗೊತೀನಿ. ಟಾಪು, ಜೀನ್ಸ್ ಮೇಲೆ ಟಾಪು, ಆಮೇಲೆ ನಾರ್ಮಲ್ ಟಾಪು ತೊಗೊಳ್ಬೇಕು. ಎಲ್ಲಿ ತಗೋಣ? ಹಾಂ,
ನೋಡ್ರಿ ನಾವು shopping ಬಂದೀವಿ ಇವಾಗ. ಎಲ್ಲಿ ಬಂದೀವಪ್ಪ ಅಂದ್ರೆ ಇಲ್ಲೇ ಅಂಗಡಿ ಹತ್ರ <laughs> ಬಂದಿದ್ದೀವಿ, ಅಶೋಕ್ ಚೌಕಲ್ಲಿ. ಬಟ್ಟೆ ಎಲ್ಲ ನಾನು ನೋಡಿಬಿಟ್ಟು ಪ್ಯಾಕಿಂಗ್ ಮಾಡಿಸ್ತಾ ಇದ್ದೆ. ಇದೊಂದು, ಆಮೇಲೆ ಕೆಳಗೆ ಮೂರು ತೊಗೊಂಡಿದ್ದೀನಿ ನಾನು. ಚೆನ್ನಾಗಿದ್ದಾವೆ, ನನಗೆ ಇಷ್ಟ ಆಯಿತು ಕೂಡ. ತುಂಬ ದಿನ ಆಯಿತು ನಾನು ಬಟ್ಟೆ ಎಲ್ಲ ತೊಗೊಂಡು, ಹಾಗಾಗಿ ತೊಗೊಂಡಿದ್ದೆ ನೋಡಿರಿ. ನಮ್ಮ ಚಿನ್ನಿ ಬಂಗಾರಿ ಅಲ್ಲೇ ಆಟ ಆಡ್ಕೊಂಡಿದ್ಲು, ಕೆಳಗಡೆ ಇಳಿತಾ ಇದ್ಲು.
ನೋಡಿ, ಇವಾಗ ಟಾಪ್ ಎಲ್ಲ ತೊಗೊಂಡು, ಜೀನ್ಸ್ ಮೇಲೆ ಟಾಪ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವ ಟಾಪು ಏನು ತೊಗೊಂಡಿದ್ದೀನಿ, ಎಷ್ಟು ರೂಪಾಯಿಗೆ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್. ನಡ್ಕೊಂಡು ಹೋಗ್ತಾ ಇದೀವಿ. ಬರ್ತಾ ಆಟೋದಲ್ಲಿ ಬಂದ್ವಿ, ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಚಿನ್ನಿ ಬಂಗಾರ ನಡೀತದಾಳ ನೋಡ್ರಿ. ಚಿನ್ನಿ, ಇಲ್ಲಿ ಹಾಯ್ ಮಾಡು. ನಡ್ಲಿಕತ್ತಾಳ ಚಿನ್ನಿ ಬಂಗಾರ. ನೋಡಿ ಫ್ರೆಂಡ್ಸ, ನಾನು ಮಮ್ಮಿ ಮನೆಗೆ ಹೋಗಿ ಬಂದೀನಿ. ಅಲ್ಲಿ ಪ್ರತಿಗೆ ಬಿಟ್ಟು ಬಂದೀನಿ. ಚಿನ್ನಿ ಬಂಗಾರ ಈಗ ಶೌರ್ಯ ಕರ್ಕೊಂಬಂದ. ಶೌರ್ಯ ಅಲ್ಲೇ ಬಂದಿದ್ದ, ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ಬಂದೀನಿ ನೋಡ್ರಿ. ಸ್ವಲ್ಪ ಚೇರ್ ಮೇಲೆ ಇಟ್ಟಿದ್ದೆ, ಚಿಕ್ಕ ಚೇರ್ ಮೇಲೆ ಇಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಬ್ಲ್ಯಾಕ್ ಕಾಣಿಸ್ತಿತ್ತು ಹಾಗೆ. ಮತ್ತು ನೋಡ್ರಿ, ಈಗ ಬಟ್ಟೆ ತಂದಿದ್ದೀನಿ, ತೋರಿಸ್ತೀನಿ ಯಾವ ಥರ ತಂದಿದ್ದೀನಿ ಅಂತೇಳ್ಬಿಟ್ಟು. ಅಡುಗೆ ಇನ್ನೂ ಮಾಡಬೇಕು, ಅನ್ನ ಮಾಡಬೇಕು, ಬದ್ನೆಕಾಯಿ ಪಲ್ಯ, ಆಮೇಲೆ ಚಪಾತಿ ಎಲ್ಲ ಅದಾವ. ಈಗ ಫಕ್ತ ಅನ್ನ ಅಷ್ಟೇ ಮಾಡ್ಬೇಕು ನೋಡ್ರಿ. ಶೌರ್ಯ ಹೋಮ್ವರ್ಕ್ ಮಾಡ್ಲತ್ತಾನ ನೋಡ್ರಿ. ಶೌರ್ಯ ಹೋಮ್ವರ್ಕ್ ಮಾಡ್ಲತ್ತನ. ಚಿನ್ನಿ ಬಂಗಾರಿ ಆಟ ಆಡ್ಕೊಂಡು ಅದಾಳ ನೋಡ್ರಿ. ಈಗ ಬರ್ರಿ, ನಾ ಯಾವ ಥರ ಟಾಪ್ ಅಂದ್ರೆ ಜೀನ್ಸ್ ಮೇಲೆ ಯಾವ ಥರ ಟಾಪ್ ತೊಗೊಂಡಿದ್ದೀನಿ ಅಂತೇಳಿ ಶಾರ್ಟ್ ಟಾಪು ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಚಿನ್ನಿ ನೀ ಸುಮ್ಕೊಂಡ್ರ ಅಮ್ಮ. ಇಲ್ಲಿ ನೋಡಿ ಗುಬ್ಬಿ ಬೀಳ್ತದ, ಚೇರ್ ಬೀಳ್ತದ. ಸರಿ ಸರಿ ಸರಿ, ನೀವು ಒಂದು ನಿಮಿಷ ನೋಡ್ರಿ. ಇದು ಇದೇ ಥರ ಅದ. ಚೆನ್ನಾಗಿದೆಯಾ ಫ್ರೆಂಡ್ಸ್? ಕಮೆಂಟ್ ಮೂಲಕ ತಿಳಿಸಿ. ಚಿನ್ನಿ ಬಾ, ಸುಮ್ ಕುಂಡ್ರು ಗುಬ್ಬಿ. ಬಾ ಈ ಕಡೆ ಬಾ, ಈ ಕಡೆ ಬಾರಮ್ಮ, ಈ ಕಡೆ ಬಾ. ಇವು ಯಾರವ ಡ್ರೆಸ್? ಯಾರೋ ಇವು? ಯಾರೋ ಅಮ್ಮ? ಮತ್ತು ಇದೊಂದು ಜೊತೆ ನನಗೆ ತುಂಬ ಇಷ್ಟ ಆಯಿತು. ನನಗೆ ಇಷ್ಟ ಆಗಿದ್ರಲ್ಲಿ ಇದೊಂದು ನೋಡ್ರಿ ಫ್ರೆಂಡ್ಸ್, ಇದು ತುಂಬಾ ಇಷ್ಟ ಆಯಿತು. ಇದು ಲಾಸ್ಟಲ್ಲಿ ತೋರಿಸಿದ್ರು. ಲಾಸ್ಟಲ್ಲಿ ಇದ್ದಿದ್ದೆಲ್ಲ ಬೆಸ್ಟಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು. ಏನು ನೀ ಹಾಕೋತಿ? ಮೊಬೈಲ್ ಬೇಕು, ವಿಡಿಯೋ ಮಾಡ್ತೀನಿ ತಡಿ ಅಮ್ಮ. ಹೆಂಗಿದೆ ಫ್ರೆಂಡ್ಸ್? ಆಮೇಲೆ ಇನ್ನೊಂದು ಮೂರು ಜೊತೆ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದೊಂದು ಇಲ್ಲಿ ಇದೇ ಥರ ಬಂದಿದೆ ನೋಡ್ರಾಗ.
ಆಗ ಮತ್ತು ಹಿಂದ್ಗಡೆ ಇದು ಕಟ್ಟೋದಿದೆ. ಚಿನ್ನಿಮಾ, ಸುಮ್ಕೊಂಡ್ರು ಗುಬ್ಬಿ. ದಮ್ 5 ನಿಮಿಷ ತಡಿ, 5 ನಿಮಿಷ ತಡಿ. 5 ನಿಮಿಷ ಆದ್ಮೇಲೆ ನಿಂಗೆ ಕೊಡ್ತೀನಿ. ಹಾಂ, ಶಾನೆದಿಲ್ಲ ಮಮ್ಮನಿ. ಅಲ್ಲಿ ಹುಡುಗ, ಅಲ್ಲಿ ಏನದ ನೋಡಾಗ, ಹಾಲು ತೊಂಬ ಹಾಲು. ಇದು ನೋಡಿ ಫ್ರೆಂಡ್ಸ್. ಅದಾದಮೇಲೆ ಇದು ಲಾಸ್ಟು. ಇದು ನಮ್ಮ ಮಮ್ಮಿಗೆ ತುಂಬ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡೆ. ನನಗೂ ಇಷ್ಟ ಆಯಿತು, ಬಟ್ ನಮ್ಮ ಮಮ್ಮಿಗೆ ತುಂಬ ಇಷ್ಟ ಆಯಿತು. ಇಲ್ಲಿ ನೋಡ್ಯಾಗ ನಮ್ಮ ಮಮ್ಮಿ, ನಮ್ಮ ಚಿನ್ನಿ ಬಂಗಾರ ನೋಡ್ರಿ ಹೆಂಗೆ ಮಾಡ್ತಾ ಅನ್ಕೊಂಡ್ರಿ, ಇಲ್ಲಿ ಕಾಣಿಸ್ತಿಕೊಂಡ್ರಿ. ಇದು ನಮ್ಮ ಮಮ್ಮಿಗೆ ತುಂಬ ಇಷ್ಟ ಆಯಿತು ಹಂಗಂತ ಹೇಳ್ಬಿಟ್ಟು ತಗೊಂಡೆ ನೋಡ್ರಿ. ಚಿನ್ನಿ, ಸುಮ್ಕೊಂಡ್ರು. ಸರಿ ಸರಿ. ಇವು ಮೂರದ್ರಲ್ಲಿ ಯಾವ್ದು ಇಷ್ಟ ಆಯ್ತಂತ ಹೇಳಿ ಫ್ರೆಂಡ್ಸ್. ಯಾಕಮ್ಮ ಹಿಂಗ್ಯಾಕೆ ಮಾಡ್ಲತ್ತೀರಿ ಗುಬ್ಬಿ ನೀವು? ಹಾಂ, ಮತ್ತೆ ನೋಡ್ರಿ, ಇವು ಮೂರು ಮುಂದಿನ ವ್ಲಾಗಲ್ಲಿ ಎಷ್ಟಕ್ಕೆ ತೊಗೊಂಡೆ, ಏನು ಎಲ್ಲಿ ತೊಗೊಂಡೆ ಅಂತ ಹೇಳ್ತೀನಿ. ಬಾ ಬಾ, ಎಲ್ಲಿ ತೊಗೊಂಡಿದ್ದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ್. ಎಷ್ಟಕ್ಕೆ ತೊಗೊಂಡಿದ್ದೆ ಅಂತ ಕೂಡ ಹೇಳ್ತೀನಿ, ಬಟ್ ನೀವು ಗೆಸ್ ಮಾಡಿರಿ. ಇವು ಮೂರು ಟಾಪು ಅಂದರೆ ಚಿನ್ನಿ, ಈ ಮೂರು ಟಾಪು ಎಷ್ಟಕ್ಕೆ ಕೊಡ್ಬೋದು ಅವರು, ಎಷ್ಟಕ್ಕೆ ತೊಗೋಬೋದು ನಾನು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮಾತಾಡಿ, ಮಾತಾಡು, ಹಾಯ್ ಮಾಡು. ಮತ್ತೇನು ಉಮ್ಮ ಉಂಡ್ರೇನು? ಉಮ್ಮ ಉಂಡ್ರಿ. ಕಣ್ಣೆಲ್ಲ ಅಮ್ಮ ಕಣ್ಣ. ಹಾಂ, ಇಲ್ಲಿ ನೋಡಿ, ಇಲ್ಲಿ. हाताचे घडी, हाताचे घडी, व्हिडिओ व्हिडिओ. हाताचे घडी, तोंडावर बोट. ಅವು ಕಲೆ ಮಮ್ಮ. ಆಮೇಲೆ ಕಣ್ಣೆಲ್ಲ ಕಣ್ಣಮ್ಮ, ಕಣ್ಣೆಲ್ಲಿ ಕಣ್ಣ, ಕಣ್ಣ ಅಲ್ಲೇವ. ಮೂಗೆಲ್ಲ ಮೂಗ. ಅಯ್ಯ ಶಿವಂಗ. ಬಾಯಿಲ್ಲದ ಬಾಯಿ, ಬಾಯಿಲ್ಲದ ಬಾಯಿ ಅಲ್ಲದ. ಹಲ್ಲೆಲ್ಲ ಹಲ್ಲ, ಹಲ್ಲ, ಹಲ್ಲೆಲ್ಲ ಹಲ್ಲ, ಹಲ್ಲ. ಈ ಹಲ್ಲೆವ. ಕಿವಿ ಎಲ್ಲ ಕಿವಿ, ಕಿವಿ. ಅವ್ವ ನನ್ನ ರಾಜ್ಕುಮಾರಿ. ತೆಲಿಲ್ಲ ತೆಲಿ, ತೆಲಿ. ಅವ್ವ, ಕೂದಲೆಲ್ಲ ಕೂದಲ. ಅವ್ವಲೇ ಕೂದಲ. ಕಾಲೆಲ್ಲ ಕಾಲ, ಕಾಲ. <laughs> ಕಾಲ್ ತೋರಿಸ್ತಾಳ ನೋಡ್ರಿ ಇವಳು. ಕೈಯೆಲ್ಲ ಕೈಯಮ್ಮ, ಕೈಯೆಲ್ಲ ಕೈ, ಕೈಯೆಲ್ಲ ಕೈ, ಕೈಯೆಲ್ಲವ ಎಲ್ಲೋ ಕೈ ತೋರ್ಸ್ ಕೈ. ಹಾ, ವೆರಿ ಗುಡ್. ರಾಜ್ಕುಮಾರಿ ಅದಿದು ಎಲ್ಲ ಹೇಳ್ತದೆ ನನ್ನ ರಾಜ್ಕುಮಾರ್. ಇದು ಭಾಷೆ ಅನ್ನೋದಿದು ಗುಬ್ಬಿ ಮರಿ. ನಿನ್ ಹೆಸರೇನ ನಿಂದು? ಖುಷಿ. ಏಯವ್ವ ನನ್ನ ಕೂಸ ಖುಷಿ, ಖುಷಿ ಅಂದ್ ನಿನ್ನ ಹೆಸರಾ? ಖುಷಿ ಅದ್ ನಿನ್ನ ಹೆಸರ? ಅಣ್ಣಂದ ಹೆಸರೇನು? ಅಣ್ಣ, ಅಣ್ಣನು, ಪಪ್ಪ, ಅಮ್ಮ. ಇಲ್ಲ ನೋಡಿ, ಇಲ್ಲಿ ಈಗ ವಿಡಿಯೋ ಮಾಡ್ಲತ್ತೀನಿ, ನಡಿ, ವಿಡಿಯೋ ಮಾಡ್ಲತ್ತೀನಿ. ಅಮ್ಮ, ಅಮ್ಮನು ಗುಬ್ಬಿ, ಅಮ್ಮನು ಅಮ್ಮ. ಹಾ, ತಾತ, ತಾತ. ಆಮೇಲೆ ಏನು ಮತ್ತೇನಮ್ಮ? ಮಾಮ, ಮಾಮಾನು?
ತಾತ.
ಮಾಮ.
ಮಾ.
ಮಮ ಮಮ. ರಾಜ್ಕುಮಾರ್ ಎಲ್ಲ ಹೇಳ್ತಿದ್ದಿದ್ದು ಭಾಷೆ ಅವನಿಗಿದ್ದು ಗುಬ್ಬಿ ಮರಿ ನಂದು. ಗುಬ್ಬಿ ಹಾಡಾಡಮ್ಮ, ಹಾಡಾಡು. ಅಲಲಲಲ. ಅಲಲಲಲ, ಹಾಡಾಡಮ್ಮ. 1 2 3 ಏನು? ಹ್ಞೂ, 1. ಇಲ್ಲೋಡಿಲಿ ಗುಬ್ಬಿ, ಇಲ್ಲೋಡಿಗ ಮಮ್ಮ, ಇಲ್ಲಿ ನೋಡಿಲಿ ಐಶನ. 1. ಬಾಯ್ ಮಾಡು, ಹೋಲಿ ಬಾಯ್ ಮಾಡು, ಬಾಯ್ ಮಾಡು.
ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನಮ್ಮ ಚಿನ್ನಿ ಬಂಗಾರಿ ಬಾಯ್ ಮಾಡ್ತಾಳೆ ನೋಡ್ರಿ. ಬಾಯ್.
ಹಿಂಗನ ತಂಗಿ ಈಗ ಗುಬ್ಬಿ ಹಿಂಗನ್ ಹಿಂಗೆ ಹಿಂಗನಮ್ಮ, ಹಿಂಗನ್ ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಲೈಕ್ ಮಾಡ್ರಿ ಅನ್ನ. ಹ್ಞೂ, <laughs> ಮಾಲು ಬಲ್ಲಿದಕ್ಕ.